ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಇದು ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇದು ಮಧ್ಯಾಹ್ನ ಲಾಗ್ಸ್ ಅಂದರೆ ಮ್ಯಾಗಿ, ಹಿಪ್ಪಿ ಮತ್ತು ಜ್ಯೂಸು, ಟ್ಯಾಂಗ ಜ್ಯೂಸ್ ಮಾಡಿದ್ವಿ ಮಧ್ಯಾಹ್ನ ಕುಡಿಯೋಕ್ಕೆ, ತಿನ್ನೋಕ್ಕೆ ಮ್ಯಾಗಿ ಮಾಡಿದ್ವಿ. ಎರಡು ಪ್ಯಾಕೆಟ್ ತಂದಿದ್ದರು, ಜ್ಯೂಸ್ ಮಾಡಿ ಕುಡಿದ್ವಿ. ಮಧ್ಯಾಹ್ನ ಲೈಟಾಗಿ ಅದೇ ತಿಂದಿದ್ದು. ಅದಾದಮೇಲೆ ಮತ್ತು ಜ್ಯೂಸ್ ಮಾತ್ರ ಚೆನ್ನಾಗಿತ್ತು, ಫ್ಲೇವರು ಕುಡಿಬೋದು. ಟ್ಯಾಂಗ ಜ್ಯೂಸ್ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ನೀರು ಹಾಕಿ ಕಲಿಸ್ಬೋದು. ಮತ್ತು ನೋಡಿ ಜ್ಯೂಸ್ ಪ್ಯಾಕೆಟ್ ಇದು ಟ್ಯಾಂಗ ಅಂತ ಚೆನ್ನಾಗಿತ್ತು. ಬಿಸಿಲಲ್ಲಿ ಬಂದವರಿಗೆ ಮನೇಲಿ ತಂದಿಕೊಂಡ್ರೆ ತಂದು ಜ್ಯೂಸ್ ಮಾಡಿ ಕೊಟ್ಟರೆ ತಂಪಾಗಿರುತ್ತೆ. ಇದು ನೈಟು ನಾವು ಒಂಬತ್ತುವರೆ ಆಗಿತ್ತು ಊಟ ಮಾಡೋಷ್ಟರಲ್ಲಿ. ಒಂಬತ್ತು ನೈಟ್ ಊಟಕ್ಕೆ ಕೂತಿದ್ವಿ. ನೈಟ್ ಊಟಕ್ಕೆ ಹೀರೆಕಾಯಿ ಪಲ್ಯ, ರೊಟ್ಟಿ, ಉಪ್ಪಿನಕಾಯಿ, ಅನ್ನ ಮಾಡಿದ್ವಿ. ನಾನು, ನನ್ನ ಮಗಳು, ನಮ್ಮ ತಮ್ಮ ಎಲ್ಲರೂ ಕೂತು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಚಿಕ್ಕದಾಗಿತ್ತು, ಜಾಸ್ತಿ ವೀಡಿಯೋ ಮಾಡಿದ್ದಿಲ್ಲ, ಅದಕ್ಕೆ ಇಷ್ಟರಲ್ಲೇ ಇದು ಹಾಕೋಣ ವಿಡಿಯೋ ಮಾಡಿ ಅಂತ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಹೇಗೆ ಬಂದಿತ್ತು ಅಂತ ಹೇಳಿ.
ಬುಕ್ ರ್ಯಾಪರ್ ಹಾಕ್ತಾ ಇದ್ದಾರೆ, ರ್ಯಾಪರ್ ಮಾಡ್ಕೋತಾ ಇದ್ದಾರೆ ಎಲ್ಲರೂ.
ಇದು ಬೆಳಗಿಂದು ಜಾವ ಒಂದು ಒಂಬತ್ತು ಗಂಟೆ ಆಗಿತ್ತು. ಬುಕ್ಸಿಗೆಲ್ಲ ಲ್ಯಾಪರ್ ಹಾಕ್ತಾಯಿದ್ರು.
ಬುಧವಾರದಿಂದ ಸ್ಟಾರ್ಟ್ ಸ್ಕೂಲು.
ಈ ಸ್ಕೂಲ್ ಸ್ಟಾರ್ಟ್ ಆಗಿತ್ತಲ್ಲ, ಅದರಿಂದ
ಟ್ವೆಂಟಿ ಏಯ್ಟ್ ಅಲ್ಲ ಬೊಂಬೆ?
ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಬುಕ್ಸು ಎಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ಇನ್ಮೇಲೆ ಸ್ಕೂಲು ಟ್ವೆಂಟಿ ಏಯ್ಟ್ನಿಂದ ಸ್ಟಾರ್ಟ್ ಆಗಿತ್ತೆ. ಅದಾದಮೇಲೆ ನಾನು ಅದಾದಮೇಲೆ ನಾನು ನೈಟೇ ಮಿಷಿನ್ಗೆ ಹಾಕಿಟ್ಟಿದ್ದೆ ಬಟ್ಟೆ. ಬೆಳಗ್ಗೆ ಬೇಗ ಮಳೆ ಬೇರೆ ಬರ್ತೈತೆ ಮಧ್ಯಾಹ್ನ ಆದ ತಕ್ಷಣ ನಾನು ನೈಟೇ ಹಾಕಿಟ್ಕೊಂಡಿದ್ದೆ.
ಸ್ಟಾರ್ಟ್.
ಬೆಳಗ್ಗೆ ಎದ್ದ ತಕ್ಷಣ ಟೀಗೆ ಟಿಫಿನ್ ಮಾಡ್ಕೊಂಡು ಬಟ್ಟೆ ಆರಾಕ್ತಾಯಿದ್ದೆ ನಾನು ಆಚೆ. ಇವತ್ತಿನ ವ್ಲಾಗು ಇಷ್ಟಿತ್ತು ಫ್ರೆಂಡ್ಸ್. ಮತ್ತು ಶೇರು ಆ್ಯಂಡ್ ಕಮೆಂಟ್ ಮಾಡಿ ಹೇಗೆ ಬಂದಿತ್ತೆ ಅಂತ ವಿಡಿಯೋ ತಿಳಿಸಿ. ಓಕೆ ಬಾಯ್, ಇನ್ನೂ ವಿಡಿಯೋದಲ್ಲಿ ಸಿಗೋಣ. ಬಾಯ್.